ನಮಸ್ಕಾರ. ಅಖಿಲ ಕರ್ನಾಟಕ ರಾಜಕೀಯ ಸಂಸ್ಥೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಯ್ಯರವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ಆತ್ಮೀಯ ಸ್ನೇಹಿತರು, ಶಿವಮೊಗ್ಗದ ಪ್ರಭಾವಿ ನಾಯಕರಾದಂಥ ದತ್ತಾತ್ರೇಯರವರೇ, ಹಾಗೂ ಈಗ ಕಾರ್ಯಕ್ರಮಕ್ಕೆ ಬಂದಂತಹ ದೇಶಪಾಂಡೆರವರೇ, ಶ್ರೀನಾಥ್ ಜೋಶಿರವರೇ, ಸತೀಶ್ ಮುರಾಳರವರೇ, ಮತ್ತೆ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಒಳ್ಳೆಯ ಒಂದು ಚರ್ಚೆ. ರಾಘವೇಂದ್ರ ಮಯ್ಯರವರು ಹತ್ರ ಬಂದು ಮಾತಾಡಿದಾಗ ಯಾವ ಥರ ಇದು ಈ ಕಾರ್ಯಕ್ರಮಗಳು ಅಂತ ಕೇಳಿದೆ.
ಯಾರದು? ಯಾರು ಫೋನಲ್ಲಿ ಮಾತಾಡ್ತೀರಿ ನೋಡಿ, ಯಾರು?
ಇಲ್ಲ, ಎಲ್ಲ ಪಕ್ಷದವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ನಮ್ಮ ಗುರಿ ಯಾವುದೇ ರಾಜಕೀಯ ಪಕ್ಷದಲ್ಲಿ ನಮ್ಮ ವಿಪ್ರ ಬಾಂಧವರು ಯಾರ್ಯಾರು ಇರ್ತಾರೆ ಅವರು ಯಾವ ಥರ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ ಈ ತರಬೇತಿ ಶಿಬಿರವನ್ನು ಮಾಡ್ತೀವಿ ಅಂತ ಹೇಳಿ. ಅನೇಕ ಜನ ನಮ್ಮ ಸ್ನೇಹಿತರಿದ್ದಾರೆ, ನರಸಿಂಹಯ್ಯನವರು ಇದ್ದಾರೆ, ನಮ್ಮ ಯಾವಾಗಲೂ ಕೂಡ ಹಿಂದೂ ಸಂಘಟನೆಗೆ ನಮ್ಮ ಸಹಾಯ ಮಾಡಿದಂತಹ ಅಡ್ವೊಕೇಟು ಹರ್ಷ ಮುತಾಲಿಕ್ ಅವರಿದ್ದಾರೆ, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ರವಿಶಂಕರ್ ಅವರಿದ್ದಾರೆ, ನಮ್ಮ ಎಲ್ಲ ಕೂಡ ನಮ್ಮ ಸ್ನೇಹಿತರಿದ್ದಾರೆ, ಎಲ್ಲ ಪಕ್ಷ ಕೂಡ ಬಂದಿದ್ದಾರೆ.
ಬದ್ರೀಶ್
ಬಹಳ ಕಷ್ಟ, ಎಲ್ಲ ಒಂದೇ ಪ ಒಂದೇ ವೇದಿಕೆಯಲ್ಲಿ ಎಲ್ಲ ಪಕ್ಷದವರು ಸೇರೋದು ಬಹಳ ಕಷ್ಟ. ಸದಾನಂದಮಯ್ಯವರು ಅದು ಬ್ರಾಹ್ಮಣರ ಕಷ್ಟ. ಸದಾನಂದಮಯ್ಯವರು ಕೂಡ ಬಹಳ ಯಶಸ್ವಿಯನ್ನು ಮಾಡಿದ್ದಾರೆ. ಮೊನ್ನೆ ಜಾತಿ ಗಣತಿ ಬಗ್ಗೆ ಅನೇಕ ಬೇರೆ ಬೇರೆ ಉಪಜಾತಿಗಳನ್ನ ಮುಖ್ಯಮಂತ್ರಿಗಳು ಮಾಡೋದು, ಒಕ್ಕಲಿಗ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಬೇರೆ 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 ನೂರ ಎಂಟು ಸುಮಾರು ಜನ ಕ್ರಿಶ್ಚಿಯನ್ಗಳನ್ನ ಮಾಡೋದು. ಅದೇ ಜಾಸ್ತಿ ಸಂಘಟನೆಯಲ್ಲಿ ಒಕ್ಕಲಿಗರು ಜಾತಿ ಮೇಲೆ ಬರ್ತು ಡಿ ಕೆ ಶಿವಕುಮಾರಿಂದ, ಅಶೋಕ್ ಅವರಿಂದ ಎಲ್ಲ ಪಕ್ಷದವರು ಕೂಡ ಸ್ವಾಮೀಜಿ ಕರೆಗೆ ಹೋಗ್ಬಿಟ್ಟು ಒಳ್ಳೆಯ ಒಂದು ಕೆಲಸವನ್ನು ಒಗ್ಗಟ್ಟನ್ನು ಮಾಡೋದು. ನಮ್ಮ ರಘುನಾಥರಿಗೆ ಫೋನ್ ಮಾಡಿದ್ವಿ, ಈ ಥರ ಸಂದರ್ಭ ಬಂದಾಗ ನಮ್ಮ ಸ್ವಾಮೀಜಿಗಳು ಏನು ಮಾಡ್ತೀವಿ, ಅವರು ಸೇರ್ಸ್ಬೇಕಾಗಿತ್ತು. ಬರೀ ನಾವು ನಾಲ್ಕೈದು ಜನ ಪ್ರೆಸ್ ಮೀಟ್ ಮಾಡಿದ್ದು ಮಾಡಿದ್ವಿ ಬಿಟ್ಟರೆ ಬ್ರಾಹ್ಮಣ ಅಂತ ನಾವು ಸ್ವಾಮೀಜಿಗಳು ಕೂಡ ಮುಂದೆ ಬಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಬೇಕು, ತಾವು ಒಂದು ಆಹ್ವಾನವನ್ನು ಮಾಡಿ ಅಂತ.
ಸರ್ ಸರ್ ನಮಸ್ತೆ. ಹ್ಞೂ ಹೇಳಿ
ಅದು ಸ್ವಾಮೀಜಿಯವರು ಕೂಡ ಇವಾಗ ಜಾತಿ ಬಗ್ಗೆ ಹೇಳ್ತಾರೆ, ತುಂಬ ಸಣ್ಣ ಪುಟ್ಟ ಸಮಸ್ಯೆಗಳಾಗುತ್ತೆ ಅವ್ರಿಗೆ ನಮ್ಮಲ್ಲೂ ಕೂಡ. ಆದರೆ ರಾಜಕೀಯದಲ್ಲಿ ಬಹಳ ಕಷ್ಟ ಮುಂದೆ ಬರೋದು. ಬ್ರಾಹ್ಮಣರು ಅಂತಂತಂದರೆ ಸುತ್ತಮುತ್ತ ಸಮಸ್ಯೆಗಳಾಗುತ್ತೆ. ಆದರೆ ಎಲ್ಲವನ್ನೂ ಮಾನಗಳ ಅವಮಾನಗಳಾಗುತ್ತೆ. ಅದು ಎಲ್ಲಿ ಅವಮಾನ ಆಗುತ್ತೆ ಅಲ್ಲ ಸನ್ಮಾನ ಮಾಡ್ಕೋಬೇಕಾಗತ್ತೆ. ಆ ದೃಷ್ಟಿಯಿಂದ ಒಂದು ಗುರಿ ಇಟ್ಕೊಂಡು ಏನೋ ಸಾಧನೆ ಮಾಡ್ಬೋದು ಅಂದರೆ ನೂರಕ್ಕೆ ನೂರು ಸಾಧನೆ ಮಾಡ್ಬೋದು. ಅದಕ್ಕೆ ನಾನೇ ಸಾಕ್ಷಿ, ಬೇರೆ ಯಾರು ಸಾಕ್ಷಿ. ಸುಮಾರು ಜನ ನಾಯಕರುಗಳು ಬ್ರಾಹ್ಮಣರು ಅಂದ ತಕ್ಷಣ ಹೆಂಗೆ ಸೈಡ್ ಲೈನ್ ಮಾಡಬೇಕು ಅಂತ ಸುಮಾರು ಜನಕ್ಕೆ ಸಮಸ್ಯೆಗಳಾಗತ್ತೆ. ಬ್ರಾಹ್ಮಣರು ಬ್ರಾಹ್ಮಣರೇ ಬೆಳ್ತಾರೆ, ಗಾದೆ ಇದೆಯಲ್ಲ, ಜಾತಿಗೆ ಜಾತಿ ಬೇರೆ, ನೀರಿಗೆ ಪಾಯಸ ಬೇರೆ. ಸುಮಾರು ಜನ ಬ್ರಾಹ್ಮಣರು ಅಂದರೆ ಆವತ್ತಿನ ಕಾಲದಿಂದ ಇವತ್ತು ತನಕ ರಾಜ ರಾಜ ಅಲ್ಲಪ್ಪ, ಮಂತ್ರಿ ಮಾತ್ರ ಬ್ರಾಹ್ಮಣ. ಬರೀ ಅವರು ಸಲಹೆ ಕೊಡೋಕ್ಕೆ, ಸಹಕಾರ ಕೊಡೋಕ್ಕೆ, ಕಷ್ಟಪಡೋಕ್ಕೆ ಮಾತ್ರ ಅವನು ಬ್ರಾಹ್ಮಣ. ಮಿಕ್ಕಿದ್ದೆಲ್ಲ ಅಧಿಕಾರ ಸ್ಥಾನಮಾನಗಳು ನಮಗೆ ಅಂತ ಕೂಡ ಇವತ್ತು ನಮ್ಮನ್ನು ಮಿಸ್ಯೂಸ್ ಮಾಡ್ಕೊತಾರೆ. ಇವಾಗ ದೇಶಪಾಂಡೆ ಹೇಳಿದ್ರು, ನಮ್ಮಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾವೇ ಜಾಸ್ತಿ ಇದ್ದೀವಿ, ಮೀಡಿಯಾದಲ್ಲಿ ಬ್ರಾಹ್ಮಣರೇ ಜಾಸ್ತಿ ಇದ್ದಾರೆ. ಬ್ರಾಹ್ಮಣ ಬಿಸ್ನೆಸ್ ಇದರಲ್ಲಿ ಅಕಾಡೆಮಿನಲ್ಲಿ, ಅಸೋಸಿಯೇಷನಲ್ಲಿ ನಾವುಗಳೇ ಜಾಸ್ತಿ ಕೊಟ್ಟು ಜಾಸ್ತಿ ನಾವು ಬ್ರಾಹ್ಮಣರು ಜಾಸ್ತಿ ಇದ್ದೀವಿ. ಎಲ್ಲ ಬ್ಯಾಂಕ್ಗಳಲ್ಲಿ ಹೋಯ್ತು ಅಂದರೆ ಎಚ್ ಆರ್ ಇಂದ ಹಿಡಿದು ನಾವೇ ಇದ್ದೀವಿ. ಸೋಷಿಯಲ್ ಮತ್ತು ನಮ್ಮ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಕೂಡ ಬ್ರಾಹ್ಮಣರಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ರಾಜಕೀಯದಲ್ಲಿ ಬ್ರಾಹ್ಮಣ ಅಂದರೆ ಎಲ್ಲೋ ಒಂದು ಸ್ಟೆಪ್ ಹಿಂದಕ್ಕೆ ಹೋಗೋ ಪರಿಸ್ಥಿತಿ ನಮಗೂ ಆಗುತ್ತೆ, ನಿಮ್ಗಳ ಪರಿಸ್ಥಿತಿ ಆಗುತ್ತೆ. ಇದಕ್ಕೆ ಒಂದು ಎರಡು ಮೂರು ಕಾರಣಗಳು ನಾನು ನಿಮ್ಗೆ ಹೇಳ್ತೀನಿ. ನೈನ್ಟೀನ್ ನೈಂಟಿ ಫೈವ್ನಲ್ಲಿ ನಾನು ಮೊದಲನೇ ಬಾರಿ ಕಾರ್ಪೊರೇಟರ್. ಅವಾಗ ನಮ್ಮ ವಿಜಯಕುಮಾರ್ ಅವರು ಕೂಡ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿದ್ದರು, ಸುಬ್ಬಣ್ಣ ಅವರಿದ್ದರು. ಅವಾಗ ನಾನು ಎ ಕೆ ಭೀಮೇಶ್ ನಾನು ಆಕ್ಟಿವ್ ಇದ್ದೆ. ಅವಾಗ ನಾನು ಹದಿನೈದು ಜನ ಪಟ್ಟಿ ಕೊಟ್ಟೆ, ಎಲ್ಲರಿಗೂ ಬ್ರಾಹ್ಮಣರಿಗೆ ಜನ ಕೊಡಲೇಬೇಕು ಬೆಂಗಳೂರಿನಲ್ಲಿ. ಆದರೆ ಹದಿನೈದು ಜನ ಹುಡುಕಿದಾಗ ಅವ್ಯಾರು ಬರೀ ಹೆಸರಿದೆ ಹೊರತು ಆಕ್ಟಿವ್ ಆಗಿ ಕೆಲಸ ಮಾಡೋರು ಯಾರು ಇರಲಿಲ್ಲ. ನಾವು ನೈನ್ಟೀನ್ ನೈಂಟಿ ಫೈವ್ನಲ್ಲಿ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ, ಮಹಾನಗರ ಪಾಲಿಕೆ ವಾರ್ಡಲ್ಲಿ ಬ್ರಾಹ್ಮಣರಿಗೆ ಗೆದ್ದಿದ್ದು ಬರೀ ಏಳರಿಂದ ಎಂಟು ಜನ ಅಷ್ಟೆ. ನಾನು, ನಮ್ಮ ಸತ್ಯ, ಇನ್ನೊಂದು ವ್ಯಾಸ ಇದ್ದ, ಒಂದು ಐದಾರು ಜನ ಅಲ್ಲಿ ಒಂದಾಗಿದೆ. ಎರಡು ಸಾವಿರದ ಹತ್ತರಲ್ಲಿ ಬರೀ ಐದೇ ಜನ, ಎರಡು ಸಾವಿರದ ಹದಿನೈದರಲ್ಲಿ ಬರೀ ಏಳೇ ಜನ. ಬೆಂಗಳೂರು ಹೈಯೆಸ್ಟ್ ನಾವೇ ಬ್ರಾಹ್ಮಣರು, ನಿರ್ಣಾಯಕ ಮತಗಳು ಬ್ರಾಹ್ಮಣರು ಬೆಂಗಳೂರಿನಲ್ಲಿ. ಸುಮಾರು ಜನ ಶಾಸಕರು ಕೂಡ ಹೇಳಿದ್ವಿ, ಮಲ್ಲೇಶ್ವರ ಶಾಸಕರು ಕೂಡ ಹೇಳಿದ್ವಿ, ಒಂದೇನೋ ಕೊಟ್ಟರು. ರಾಜಾನಗರದಲ್ಲಿ ನಮ್ಮಲ್ಲಿಲ್ಲ, ಬಸವನಗುಡಿನಲ್ಲಿ ಒಂದೇನೋ ಕೊಟ್ಟರು, ಜಯನಗರ ಒಂದು ಈ ಥರ ಒಂದು ಎಲ್ಲೋ ಒಂದು ಕಡೆ ಒಂದು ಏಳೆಂಟು ಬ್ರಾಹ್ಮಣರ ಅಭ್ಯರ್ಥಿಗಳು ಆಕ್ಟಿವ್ ಆಗಿ ಕೆಲಸ ಮಾಡಿಕೊಂಡು ಗೆಲ್ಲುವಂಥ ಉದಾಹರಣೆಗಳು.
ಶಾಸಕರು ಅಂತಂದರೆ ಇತಿಮಿತಿ ನೋಡ್ತಾರೆ, ಶಾಸಕರು ಆಗ್ತಾರ, ಏನಾಗ್ತಾರೆ, ಸೀಟ್ ಸಿಕ್ಕರೆ ಗೆಲ್ತಾರ, ಈ ಪರಿಸ್ಥಿತಿಗಳು ಕೂಡ ಶಾಸಕರಲ್ಲೂ ಕೂಡ ಆಗುತ್ತೆ. ನಾವು ಯಾವ ಥರ ಬೆಳಿಬೇಕು ಅಂದರೆ ಸ್ನೇಹಿತರೆ, ನಾವು ಮೊದಲು ಡಿಸೈಡ್ ಮಾಡ್ಕೋಬೇಕು, ನಾನು ರಾಜಕೀಯಕ್ಕೆ ನಾನು ಫಿಟ್ಟ, ರಾಜಕೀಯಕ್ಕೆ ನಾನು ಹೋಗ್ಬೋದಾ? ಫಸ್ಟ್ ಹಣ ಏನು ರಾಜಕೀಯದಲ್ಲಿ ಅದು ಆಮೇಲೆ ಹಣ ತಗೊಂಡೇ ತಗೊಂಡೋಗ್ಬೇಕು ಅಂತಲ್ಲ. ಒಬ್ಬ ರಾಜಕೀಯದಲ್ಲಿ ಒಬ್ಬ ವ್ಯಕ್ತಿ ಬೆಳಿಬೇಕು ಅಂದರೆ ಅವನಿಗೆ ವ್ಯಕ್ತಿ ನಿಷ್ಠೆ ಇರಬೇಕು. ನಾನು ಒಳ್ಳೆಯ ಮನುಷ್ಯಪ್ಪ ಅನ್ಕೊಂಡ್ರೆ ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಮೊದಲು ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಕೆಲಸ ನಾವು ಮಾಡಬೇಕು. ಎರಡನೇದು ಪಕ್ಷ ನಿಷ್ಠೆ. ಯಾವ ಪಕ್ಷ ಇರ್ತಾರೆ, ಈಗ ಉದಾಹರಣೆ ನಮ್ಮ ಕೆ ಆರ್ ಎಸ್ ಅವ್ರು ಬಂದಿದ್ದಾರೆ, ಇಲ್ಲಿ ಕಾಂಗ್ರೆಸ್ ಇದ್ದಾರೆ ಅಂತ ಹೇಳಿದ್ರು, ಬಿ ಜೆ ಪಿ ಇದ್ದಾರೆ, ಜೆ ಡಿ ಎಸ್ ಬಂದಿದ್ದಾರೆ. ಯಾವುದೇ ಪಕ್ಷದಲ್ಲಿದ್ದರೂ ಆ ಪಕ್ಷದಲ್ಲಿ ಲೀಡರ್ಗಳ ಸಂಪರ್ಕ ಇರಬೇಕು, ನಿಷ್ಠೆ ಇರಬೇಕು, ಕೆಲಸ ಮಾಡಬೇಕು. ಇದು ಮಾಡ್ಕೊಂಡು ಹೋಯ್ತು ಅಂತಂದರೆ ಅವ್ನಿಗೆ ಆಟೋಮೆಟಿಕ್ಲಿ ಅವ್ನಿಗೆ ಆಗುತ್ತೆ. ಮೂರನೇದು ಸೇವೆ ಇರಬೇಕು. ಬಿ ಫಾರಂ ಕೊಟ್ಟ ತಕ್ಷಣ ಎಲೆಕ್ಷನ್ ನಿಂತ್ಕೊಂತ ಇವತ್ತು ಕಾಲ ಹೋಯ್ತು. ಅದು ಮೋದಿಗೆ ಎಂ ಪಿ ಎಲೆಕ್ಷನಲ್ಲಿ ಒಂದಿಷ್ಟು ಅಷ್ಟು ನಡೆಯುತ್ತೆ. ಸ್ಥಳೀಯ ಚುನಾವಣೆಗಳಲ್ಲಿ ಎಮ್ ಎಲ್ ಎಲೆಕ್ಷನ್ನಲ್ಲಿ ಮೂವತ್ತು ಪರ್ಸೆಂಟು ಒಬ್ಬ ವ್ಯಕ್ತಿ ನಿಲ್ಸೋಕ್ಕಿಂತ ಮುಂಚೆ ಅವನ ಹೆಸರು ಇರಬೇಕು. ಸರ್ವೆ ಮಾಡ್ತೀವಿ ನಾವು, ಸರ್ವೆ ಮಾಡ್ತಾರೆ ನಾವು, ಎಮ್ ಎಲ್ ಎಗೂ ಸರ್ವೆ ಮಾಡ್ತಾರೆ, ಕಾರ್ಪೊರೇಷನ್ಗೂ ಸರ್ವೆ ಮಾಡ್ತೀವಿ. ನಾನೇ ಜಿಲ್ಲಾ ಅಧ್ಯಕ್ಷ ಒಂದು ಭಾಗದಲ್ಲಿ. ನಾಲ್ಕು ಹೆಸರು ಬಂದರೆ ಅವನು ಒಳ್ಳೆಯವನ ಕೆಟ್ಟವನ, ಅವನಿಂದ ಏನೇನು ಕೆಲಸ ಮಾಡಿದ್ದಾರೆ ಅಂತ ಸರ್ವೆ ಮಾಡ್ತೀನಿ ಅಂತಂದರೆ ಅವನು ಸೇವೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಸೇವೆ ಮಾಡಬೇಕು ಅಂದರೆ ಕಾರ್ಪೊರೇಟರ್ ಆಗಬೇಕು ಅಂತಿಲ್ಲ. ಉದಾಹರಣೆ ನಮ್ಮ ಲಾಯರು ವಿಲ್ಸನ್ ಗಾರ್ಡನ್ ಇದ್ದಾರೆ, ಅನೇಕ ಕೆಲಸಗಳು ಮಾಡ್ಕೊಂಡು ಬರ್ತಾರೆ, ಬೇರೆ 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 ಇದ್ದಾರೆ ಇಲ್ಲಿ. ಅಂದರೆ ನಾಲ್ಕಾರು ಜನಕ್ಕೆ ಚಿರಪರಿಚಿತ ಆಗುವಂಥ ವ್ಯಕ್ತಿ ಆಗಿರಬೇಕು. ಈ ಅಪ್ಪ ಇವ್ರು ಇಟ್ಕೊಳ್ತು ಅಂದರೆ ನನಗೆ ರೇಷನ್ ಕಾರ್ಡ್ ಆಗುತ್ತೆ, ಇವ್ರು ಇಟ್ಕೊಂಡ್ರೆ ನನಗೆ ವೋಟರ್ I D ಮಾಡಿಸ್ಕೊಡ್ತಾರೆ, card B P L card ಮಾಡಿಸ್ಕೊಡ್ತಾರೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಯಾವತ್ತೂ ನಾವು ಬಡವರದು ಮಿಡ್ಲ್ ಕ್ಲಾಸ್ ಯಾವತ್ತೂ ನಾವು ಹೋಗ್ತೀವಿ, ನಮ್ಮ ಹೆಸರು ಅಲ್ಲೇ ಬೆಳೆದಿರ್ತದೆ. ಈಗ ಯಾವುದೋ ಒಂದು ಕುಟುಂಬ ಪ್ರಮೋದ ಕಾರ್ಯಕ್ರಮ ಮಾಡ್ತೀವಿ, ಆರ್ ಎಸ್ ಎಸ್ ಸಂಪರ್ಕ, ಬೇರೆ ಬೇರೆ ಸಂಪರ್ಕಗಳನ್ನ ಬೆಳೆಸ್ತೀವಿ ನಾವು. ಎಲ್ಲೋ ಒಂದು ಕಡೆ ಹೋಗಿ ಯಾವುದೋ ಕಾರ್ಯಕ್ರಮಕ್ಕೆ ಅವಾಗವಾಗ ಹೋಗ್ತಾ ಇರ್ತೀವಿ. ಎಲ್ಲ ಕೂಡ ನಮಗೆ ಪ್ಲಸ್ ಪಾಯಿಂಟ್ ಆಗುವಂಥ ಕೆಲಸ. ನಾನು ಬೆಂಗಳೂರಿಗೆ ಬಂದಾಗ ನಮಗೊಂದು ಆಸೆ ಇತ್ತು, ಏನಾರು ಒಂದು ಚಾಲನೆ ಮಾಡ್ಬೇಕು, ನಾನು ಸಾಧನೆ ಮಾಡಬೇಕು. ಬೆಂಗಳೂರಿಗೆ ಬಂದಾಗ ನಮ್ಮ ನೆಂಟರು ವೆಂಕಟೇಶ್ ಇಲ್ಲೇ ಇದ್ದಾರೆ. ನಾನು ಬೆಂಗಳೂರಿಗೆ ಬಂದಾಗ ನಾನು ಎಸ್ ಎಲ್ ಸಿ ಹೇಳಿದೆ ಅವಾಗ ಸುಮಾರು ಟೀಮ್ನಲ್ಲಿ ಎಸ್ ಎಲ್ ಸಿ ಫೇಲ್ ಆಗಿ ಬಂದೆ ಬೆಂಗಳೂರು.
ಇಲ್ಲಿ ಪಾಸ್ ಆಗಬೇಕು, ಊರಿಂದ ಬಿಟ್ಟು ಇಲ್ಲಿ ಪಾಸ್ ಆಗ್ಬೇಕು ನಾನು ಅಂತ. ಪಾಸು ಆಗಿ I T ಐಗೆ ಹೋದೆ, I T I ಮಾಡಿಕೊಂಡು ಡಿಪ್ಲೊಮಾ ಮಾಡಿಕೊಂಡು ಮೈಕೋ ಜಾಯಿನ್ ಆದೆ. ನಾನು ಯೂನಿಯನ್ ಲೀಡರ್ ಆದೆ, ಯೂನಿಯನ್ ಕಮಿಟಿ ಮೆಂಬರ್ ಆದೆ. ಯಾವತ್ತೂ ನಿಮಗೆ ಹೋರಾಟದ ಪ್ರವೃತ್ತಿ ಹೆಂಗೆ ಬೆಳೆಸ್ಕೋಬೇಕು ಅಂದರೆ ಬರೀ ಮನೇಲಿ ಕೂತ್ಕೊಂಡ್ರೆ ಆಗಲ್ಲ. ಯಾರೋ ಹೋರಾಟ ಮಾಡ್ತಿರ್ತಾರೆ, ಯಾರೋ ಪಕ್ಷ ಲೀಡರ್ಶಿಪ್ ಹೋರಾಟ, ಅವ್ರನ್ನ ನಾವು ಸಂಪರ್ಕ ಬೆಳೆಸಿದ್ರೆ ನಮ್ಮಲ್ಲೂ ಕೂಡ ಒಂದು ಹೋರಾಟದ ಮನೋಭಾವ ಬರುತ್ತೆ. ಎಲ್ಲ ಪಕ್ಷದ ಹೋರಾಟ ಮಾಡ್ತಾರೆ, ಎಲ್ಲೋ ಹಿಂದೆ ಜೈ ಅನ್ನೋದಲ್ಲ, ಯಾರೋ ಒಂದು ಜೈ ಅನ್ನೋದು, ನಾವು ಮುಂದೆ ನಿಂತ್ಕೊಂಡು ಹೋರಾಟವನ್ನು ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಫಸ್ಟ್ ಎಲ್ಲ ಸ್ಟೂಡೆಂಟ್ ಲೀಡರ್ ಆಗಿದ್ದೆ ಕಾಲೇಜಲ್ಲಿ. ಅದಾದ್ಮೇಲೆ ಅಂದರೆ ನಾವು ಗುಣಗಳನ್ನ ಬೆಳೆಸ್ಕೊಂಡ್ರೆ ಬೆಳೆಸ್ಕೊಂಡು ಆಟೋಮೆಟಿಕ್ಲಿ ನಮ್ಮಲ್ಲೇ ಬಂದ್ಬಿಡುತ್ತೆ. ಆ ದೃಷ್ಟಿಯಿಂದ ನಾವು ಧೈರ್ಯ ತಗೋಬೇಕು. ಏ ಬ್ರಾಹ್ಮಣನಪ್ಪ ಮನುಷ್ಯ ಧೈರ್ಯ, ಪೊಲೀಸ್ನವ್ರು ಅರೆಸ್ಟ್ ಮಾಡ್ತಾರೆ, ಬೇರೆ ಬೇರೆ ಹೋರಾಟಗಳು ಮಾಡ್ತಾರೆ, ಎ ಬಿ ಪಿ ಸುಮಾರು ಎ ಬಿ ಪಿ ಕಾರ್ಯಕರ್ತರಾಗಿರ್ತಾರೆ. ಧೈರ್ಯ ಕಾರ್ಯಸಿದ್ಧಿ ನಮಗೆ ನಾವೆಲ್ಲದಕ್ಕೂ ನಾವು ಮುಂದಾಡ್ಕೊಂಡು ಹೋದ್ರೆ ನಿಜವಾದ ಒಬ್ಬ ನಾಯಕನ. ಇಲ್ಲ ಅಂದರೆ ನಾವು ಯಾರೋ ಒಬ್ಬರಿಗೆ ನಮ್ಮ ಪಿ ಎಗಳು, ಯಾರೋ ಒಬ್ಬ ಬ್ರೈನ್ ಆಗಿ ವರ್ಕ್ ಮಾಡ್ತೀವಿ ನಾವು. ಒಂದು ನಿಜವಾದ ನಮಗೆ ಬೇಸರ ಆಗುವಂಥ ಪ್ರಾಬ್ಲಮ್ಸ್ ಅಂದರೆ ಎಷ್ಟೋ ಕಡೆ ಬ್ರಾಹ್ಮಣ ನಿರ್ಣಾಯಕ ಓಟಿದೆ, ಹಂಡ್ರೆಡ್ ಪರ್ಸೆಂಟ್ ಬ್ರಾಹ್ಮಣ ನಿರ್ಣಾಯಕ ಅಂತ ಓಟ್ಗಳು ನಮ್ಮ ಬೆಂಗಳೂರಿನಲ್ಲೇ ಸುಮಾರು ಹತ್ತು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇದೆ, ಹತ್ತು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ. ಒಂದು ಕಡೆ ಅರವತ್ತು, ಪದ್ಮನಾಭ ನಗರ ಅರವತ್ತು ಸಾವಿರ ಓಟ್ ನಾವು, ಜಯನಗರ ಮೂವತ್ತೆಂಟು ನಲವತ್ತು ಸಾವಿರ, ಸೌತು ಅರವತ್ತು ಎಪ್ಪತ್ತು ಸೌತ್ ಇದೆ, ಬೊಮ್ಮನಹಳ್ಳಿ ಒಂದು ಇಪ್ಪತ್ತೈದು ಸಾವಿರ ಇದೆ, ಬಿ ಟಿ ಎಮ್ ಒಂದು ಇಪ್ಪತ್ತು ಸಾವಿರ ಇದೆ. ಎಲ್ಲವೂ ಲೆಕ್ಕ ಹಾಕ್ತಾರೆ. ನಮಗೆಲ್ಲೂ ಅಲ್ಲಿ ನಾವು ಟಿಕೆಟ್ಗೆ ನಾವು ಅರ್ಹ ಅಲ್ಲ, ಅರ್ಹರು ಅಂತಲ್ಲ, ನಾವು ಯಾರು ಟ್ರೈಯೇ ಮಾಡಿಲ್ಲ ಅಂತ ಕಾಣಿಸ್ತಾ ಇದೆ. ಮಲ್ಲೇಶ್ವರ ಅರವತ್ತು ಸಾವಿರ ಇದೆ, ರಾಜಾಜಿನಗರ ನಮ್ಮ ನಿರ್ಣಾಯಕ ಓಟ್. ಈ ಥರ ಎಲ್ಲೆಲ್ಲೂ ಕೂಡ ಓಟ್ಗಳಿದ್ರು ಕೂಡ ನಾವುಗಳು ಬೆಳೆದಿರಲ್ಲ. ಅದಕ್ಕೆ ಬಡಪ್ಪ ಪಕ್ಕದ ನೆಕ್ಸ್ಟ್ ನೋಡ್ಕೋಣ ಅಂತ ಬೆಳೆದವನ್ನ ಅವ್ರು ಯೋಚನೆ ಮಾಡ್ತಾರೆ, ಹೋಗಿ ಬೆಳೆದ್ಬಿಟ್ಟು ನನ್ನ ತಲೆ ಮೇಲೆ ಕೂತ್ಕೊಂತಾನೆ ಅಂದ್ಬಿಟ್ಟು ಪಕ್ಕದಲ್ಲಿ ಹಾಕುವಂಥ ಕೆಲಸ ಆಗುತ್ತೆ. ಆ ಪರಿಸ್ಥಿತಿ ಕೂಡ ಆಗಿದೆ. ಈ ದೃಷ್ಟಿಯಿಂದ ನಾವು ಚಿಂತೆ ಮಾಡಬೇಕಾದ್ದು ಎಲ್ಲರೂ ಸಂಪರ್ಕ ತಗೊಂಡು ಎಲ್ಲರ ಪ್ರೀತಿ ಪಾತ್ರರಾಗಿ ಆ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಲೀಡರ್ಶಿಪ್ ಡೆವಲಪ್ಮೆಂಟ್ ಆಗಿ ನಾವು ಯಾವ ಥರ ನಾವು ಮುನ್ನೆಚ್ಚರಿಕೋಬೇಕು ಅಂತ ನಮಗೆ ಅವತ್ತು ನಾವು ನಿಜವಾದ ನಾವು ಲೀಡರ್ ಆಗ್ತೀವಿ. ಯಾಕೆಂದರೆ ಬ್ರಾಹ್ಮಣರಲ್ಲಿ ಮೂರ್ನಾಲ್ಕು ಒಳಗಡೆ ಭಯ ಇದೆ, ಎಲ್ಲಿ ನಮಗೆ ಕರಪ್ಷನ್ ಅಂತ ಪಟ್ಟ ಕಟ್ಬಿಡ್ತಾರೋ, ಇಲ್ಲ ಕೈನಲ್ಲಿ ದುಡ್ಡಿರಲ್ಲ ನಮ್ಮ ಹತ್ರ, ಇಲ್ಲ ನಮಗಿದ್ರೆ ಯಾರೇನೋ ಸಮಸ್ಯೆಗಳು ಮಾಡ್ಬಿಡ್ತಾರ, ಈ ಥರ ಭಯ ಇದೆ. ಆದರೆ ಒಂದು ಸಲ ನಾವು ಸಮಾಜದ ಒಳಗಡೆ ಹೋಯ್ತು ಅಂತಂದರೆ ನೀವೇ ಬಿಟ್ಟರು ಅದು ಬಿಡಲ್ಲ, ನಮ್ಮ ಜನ ಆಟೋಮೆಟಿಕ್ ಕರ್ಕೊಂಡು ಹೋಗ್ಬಿಡ್ತಾರೆ. ಆ ದೃಷ್ಟಿಯಿಂದ ನಾವು ಏನೇನೋ ಒಂದಿಲ್ಲಿ ಟ್ರೈನಿಂಗ್ ಕೊಟ್ಟರು ಕೂಡ ನಮ್ಮ ಮನಸ್ಸಲ್ಲಿ ನಾವು ಲೀಡರ್ಶಿಪ್ನ ಡೆವಲಪ್ಮೆಂಟ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ಕೋಬೇಕು. ನಮ್ಮ ಫಾದರು ರಾಯಗೌಡ ಅರ್ಚಕರು ಕೃಷ್ಣಮೂರ್ತಿಯವರು. ನಾನು ಫಸ್ಟ್ ಬಂದಿದ್ದು ನಮ್ಮ ರಾಜೇಶ್ ಇಲ್ಲೇ ಇದ್ದ ವೈಕುಲ ಜೊತೆ ಕೆಲಸ ಮಾಡೋದು. ನಾವು ಫಸ್ಟು ಬಂದಿದ್ದು ರಾಯಗುಡ್ಡ ಟೆಂಪಲ್ಗೆ, ಗುಂಡೂರಾವ್ ಸಿ ಎಂ, ರಾಮಲಿಂಗ ರೆಡ್ಡಿ ಅವರು ಎಮ್ ಎಲ್ ಎ. ಇಡೀ ಯೂತ್ ಯೂತ್ ಇರುವಂತೆ ಯೂತ್ ಲೀಡರ್ ಯಾರು ಇಲ್ಲವೇ ಇಲ್ಲ. ಅಲ್ಲೇ ನಮ್ಮ ಜೊತೆ ಒಂದು ನೂರಾರು ಜನ ಬೇರೆ ಬೇರೆ ಕ್ಯಾಸ್ಟ್ ಗಣಪತಿ ಫಂಕ್ಷನ್ ಮಾಡ್ತಿದ್ವಿ. ಬೇರೆ ಬೇರೆ ರಾಜಕೀಯಕ್ಕೆ ಬಂದಾಗ ಅನೇಕ ಸಮಸ್ಯೆಗಳಾಯಿತು, ಹೊಡೆದಾಟ ಆಯಿತು, ಹೊಡೆದಾಟ ಆಯಿತು, ಗಲಾಟೆ ಮಾಡೋದು, ನಮ್ಮ ಜಾತಿ ಮೇಲೆ ಅಟ್ಯಾಕ್ ಮಾಡಿ ಥರ ಆಗುತ್ತೆ. ಆದರೆ ಎಲ್ಲಿ ನಮ್ಗೆ ಅವಮಾನ ಆಗುತ್ತೆ ನಾವು ಮನೇಲಿ ಕೂತ್ಕೋಬಾರ್ದು. ಎಲ್ಲಿ ಸಮಾಜದಲ್ಲಿ ಯಾರನ್ನ ಬೈತಾರ, ನಮ್ಮನ್ನೇ ನಮ್ಮವರೇ ಸಜ್ಜನ ತುಳಿಯೋಕ್ಕೆ ಹೋಗ್ತಾರೆ, ಎಲ್ಲ ನನ್ನ ಭಕ್ತರಲ್ಲಿ ಸಲ್ಲಿಸಿ ಒಳ್ಳೆ ಕಾಲ ಬಂದೇ ಬರುತ್ತೆ ಅಂತ ಯಾವತ್ತು ನಾವೊಂದು ದೂರ ದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತೀವಿ, ಅವತ್ತು ನಾವು ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾರೆ, ಬೆಳೆಯುವಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲ ಆಗೋದೇ ಇಲ್ಲ ನಮಗೆ. ಬೇರೆ ಬೇರೆಯವರು ಬೇರೆ ಬೇರೆ ಸಪೋರ್ಟ್ ಮಾಡ್ತಾರೆ. ಈ ದೃಷ್ಟಿಯಿಂದ ನಾನು ಹೇಳ್ಕೊಂತಾರೆ ನಿಮಗೆ, ಸಮಾಜದಲ್ಲಿ ನಾವು ಮುಂಚೂಣಿ ಬರಬೇಕು ಅಂದರೆ, ಈ ಸಮಾಜದಲ್ಲಿ ಒಬ್ಬ ಲೀಡರ್ ಆಗಬೇಕು ಅಂದರೆ ಪಕ್ಷ ನಮ್ಮ ನೋಡಿ ಕರಿಬೇಕು, ಏ ಇವ್ರಿಗೆ ಕೊಟ್ಟರೆ ನಾವು ಗೆದ್ದುವಪ್ಪ, ಇವ್ರಿಗೆ ಯಾರೋ ಜನರಲ್ ಕ್ಯಾಟಗರಿ ಅಂದರೆ ಒಂದು ಬಿ ಫಾರ್ಮ್ ಕೊಡೋಣ, ಅವ್ರಿಗೆ ಎಲ್ಲ ಜಾತಿಯವ್ರನ್ನು ಜೊತೆಲೇ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿ ಆಗಿದೆ ಅಂತ ನಾವು ಯಾವತ್ತು ಡಿಸೈಡ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ, ಅವತ್ತು ನಾವು ಲೀಡರ್ಶಿಪ್ಪು ನಮ್ಗೆ ಡೆವಲಪ್ ಆಗುತ್ತೆ. ಅವತ್ತು ಯಾರೋ ಮನೆಯಿಂದ ಕರ್ಕೊಂಬಂದು ಯಾರೂ ಟಿಕೆಟ್ ಕೊಡೋದೇ ಇಲ್ಲ. ನಾವು ಹೋರಾಟ ಮಾಡೋದಕ್ಕೆ ನಮ್ಗೆ ಟಿಕೆಟ್ ಕೊಡು, ನಮ್ಮ ಜನ ಜೊತೆ ನಾಲ್ಕು ಜನ ಇದ್ರೆ ಚೇರ್ ಹಾಕ್ತಾರೆ, ಒಬ್ಬನೇ ಬಂದು ಒಬ್ಬನೇ ಅಲ್ಲೇ ಕೂತ್ಕೊಳ್ಳಪ್ಪ ಹಂಗೆ ಹೋಗಪ್ಪ ಅಂತ ಹೇಳ್ತಾರೆ. ಈ ಪರಿಸ್ಥಿತಿ ಆಗ್ಬೇಕಾದ್ರೆ ನಾವು ನಮ್ಮ ಸ್ನೇಹಿತರುಗಳನ್ನ, ಹಿತೈಷಿಗಳನ್ನ ಬೆಳೆಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಆ ದೃಷ್ಟಿಯಿಂದ ಇವತ್ತು ನಾವಿಲ್ಲಿ ಇಲ್ಲಿ ರಾಜಕೀಯದಲ್ಲಿ ಒಂದು ಈ ಒಂದು ಸಭೆನ ಸೇರಿ ಯಾವುದೇ ಪಕ್ಷದ ಕಾರ್ಯಕರ್ತರು ಎಲ್ಲರಿಗೂ ಅವಕಾಶ ಇದೆ. ಸ್ಥಳೀಯ ಚುನಾವಣೆ ಅಂತಂತಂದರೆ ಯಾರು ಕಾರ್ಯಕರ್ತರ ಪ್ರೀತಿಯೆಲ್ಲ ಗೆದ್ದಿರ್ತಾರೆ. ಉದಾಹರಣೆ ಕಾರ್ಪೊರೇಟರ್, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ನಲ್ಲಿ ಎಲ್ಲಿಂದ ಕರ್ಕೊಂಬಂದು ನನಗೆ ಟಿಕೆಟ್ ಕೊಡೋಲ್ಲ. ನಾನು ಕಂಡಂಗೆ ನಾವು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಎಮ್ ಎಲ್ ಎಗೆ ಅವ್ನಿಲ್ಲ ಅಂತೆಲ್ಲ ಕರ್ಕೊಂಬಂದು ಕೊಡ್ತಾರೆ, ಎಂ ಪಿ ಕರ್ಕೊಂಬಂದು ಕೊಡ್ತಾರೆ. ಹೊರತು ಸ್ಥಳೀಯ ಚುನಾವಣೆಗಳಿಗೆ ಲೋಕಲ್ದವ್ರಿಗೆ ಕೊಡಬೇಕು. ಆ ಲೋಕಲ್ದವ್ರು ಯಾರಾಗಬೇಕು ನಾವೇ ಆಗಿರ್ಬೇಕು. ನಮ್ಮ ನಮ್ಮ ಸ್ನೇಹಿತರು ಶ್ರೀಧರ ಅಂತ ಸಂಪಿಗೆಯಲ್ಲಿ ಅಧ್ಯಕ್ಷರಾಗಿದ್ದರು, ನಮ್ಮವರೇ ಯಾರಿದ್ದಾರೆ ಅಧ್ಯಕ್ಷರಾಗಿದ್ದರು. ಅಂದರೆ ಎಲ್ಲ ಕಡೆ ಆಗ್ತಾರೆ. ಅಂದರೆ ನಾವೆಲ್ಲರೂ ಕೂಡ ಒಟ್ಟಿಗೆ ಅವಾಗ ಎಲ್ಲರೂ ಸಮುದಾಯಗಳನ್ನ ಒಟ್ಟಿಗೆ ತಗೊಂಡು ಹೋಗುವಂಥ ಕೆಲಸವನ್ನು ಎಲ್ಲರ ಮನೆಗಳಿಗೆ ಹೋಗ್ಬೇಕು. ಬರೀ ಬ್ರಾಹ್ಮಣರು ಬರೀ ಬ್ರಾಹ್ಮಣರು ಅಂತಲ್ಲ, ಯಾರ್ದೋ ಮನೆಗೆ ಹೋಗಿ ನೀರು ಕುಡಿಬೇಕು, ಯಾರ ಮನೆಗೆ ಹೋಗಿ ಕಾಫಿ ಕುಡಿಬೇಕು, ಯಾರೋ ಮನೆಗೆ ಪರಿಚಯ ಪರಿಚಯ ಮಾಡಿ ಎಲ್ಲ ಎಲ್ಲರನ್ನ ಕೈ ಹಾಕ್ಬೇಕು. ಅವಾಗ ಅವರು ನಮ್ಮವರು ಅಂತ ಬರುತ್ತೆ ಬರುತ್ತೆ ದೂರಪ್ಪ ನಮ್ಗೆ ಆಗಲ್ಲ ನಮಗೆ ಅಂತ ನಾವೇ ಅವರವರೇ. ಈ ಪರಿಸ್ಥಿತಿ ಆಗುತ್ತೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ನನಗೂ ಒಂದು ಆಸೆ ಇದೆ, ಬೆಂಗಳೂರಿನಲ್ಲಿ ನಾನ್ನೂರ ಅರವತ್ತೈದು ಕಾರ್ಪೊರೇಷನ್ ಆಗುತ್ತೆ, ಐದು ಕಾರ್ಪೊರೇಷನ್ ಆಗುತ್ತೆ. ಕೆಲವು ಕಡೆ ಗೆಲ್ಲಕ್ಕಾಗಲ್ಲ, ಬೆಂಗಳೂರು ಕೇಂದ್ರ ಗೆಲ್ಲಲ್ಲ, ಬೆಂಗಳೂರು ನಾರ್ತು ನಾವು ಗೆಲ್ಲಲ್ಲ, ಆ ಥರ ಇದೆ ಪರಿಸ್ಥಿತಿ. ಯಾಕೆಂದರೆ ಶಿವಾಜಿನಗರ, ಪುಲಕೇಶಿ ನಗರ, ಶಿವಾಜಿನಗರ ಇವೆಲ್ಲ ಹಾಕಿ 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 ಒಂದು ಮಾಡ್ತಾರೆ. ಆದರೆ ಗೆಲ್ಲುವಂಥ ವಾರ್ಡ್ಗಳು, ಜನರಲ್ ಆಗುವಂಥ ವಾರ್ಡ್ ನಮಗೆ ನಮ್ಮವರು ಇಷ್ಟು ಜನ ಗೆಲ್ಲಬೇಕು ಅಂತ ಒಂದು ಆಸೆ ಇದೆ. ನೂರಕ್ಕೆ ನೂರು ಭಾಗ. ನಾನೊಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ನಾನು ನಮ್ಮವ್ರಿಗೆ ಏನು ಹೇಳೋದು ಅಂದರೆ, ಬೆಳಿಬೇಕು, ಯಾವತ್ತೂ ಇವನು ಬಿಟ್ಟರೆ ಬೇರೆ ಯಾರು ಇಲ್ಲ ಅಂತ ಯಾವತ್ತು ನಾವು ತೀರ್ಮಾನ ಮಾಡ್ಕೊತೀವಿ. ನೂರಕ್ಕೆ ನೂರು ಟಿಕೆಟ್ ಕೊಡ್ತೀನಿ ನಾನು. ಎರಡು ಸಾವಿರದ ಒಂಬತ್ತರಲ್ಲಿ ಯಾವಾಗ ನೈನ್ಟೀನ್ ನೈಂಟಿ ಫೈವ್ ನಾ ಎಲೆಕ್ಷನ್ ಗೆದ್ದೆ, ಫಸ್ಟ್ ಟೈಮ್ ಎಲೆಕ್ಷನ್ ಇಡೀ ಜಯನಗರಕ್ಕೆ ಬಿ ಜೆ ಪಿ ಒಬ್ಬನೇ ಗೆದ್ದಿದ್ದೆ. ಅದಾದಮೇಲೆ ನನಗೂ ರಾಮಲಿಂಗ ರೆಡ್ಡಿ ಗಲಾಟೆ ಆಯಿತು, ಅವಾಗಲೇ ಆಯಿತು. ನಾನು ಕ್ಯಾಟಗರಿ ಚೇಂಜ್ ಮಾಡಿದ್ರು, ಯಾರೋ ಬ್ಯಾಕ್ವರ್ಡ್ ತೊಗೊಂಡು ಗೆಲ್ಸಿದ್ವಿ, ಬ್ಯಾಕ್ ಸೋಮಶೇಖರ್ ಅಂತ. ಎರಡು ಸಾವಿರ ಹತ್ರ ನಮ್ಮ ಸರ್ಕಾರ ಬಂತು, ಮತ್ತೆ ನಾನು ಮತ್ತೆ ಗೆದ್ದೆ, ಮತ್ತೆ ಲೇಡೀಸ್ ಮಾಡಿದ್ರು. ಎರಡು ಸಾವಿರದ ಹದಿನೈದು ಮಿಸಸ್ ನಿಂತ್ಕೊಂಡು ಗೆದ್ದರು. ಆಮೇಲೆ ಎಲ್ಲ ಸೇರ್ಕೊಂಡು ಸೀನಿಯರಪ್ಪ ಅಂತ ಎಮ್ ಎಲ್ ಎ ಮಾಡ್ಕೊಂಡಾಗ ನನಗೆ ನಂಬ್ತಾರ ಬಿಡ್ತಾರೋ ಏನೋ ಹೇಳ್ತಾ ಇದ್ರು ನಮ್ಮ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರ ಅಂದರೆ ಬಸವನಗುಡಿ ಥರ ಬೇರೆ ಥರ ಕಾನ್ಸ್ಟಿಟ್ಯೂನ್ಸಿ ಅಲ್ಲ ಅದು. ನಮ್ಮಲ್ಲಿರೋದೇ ಎರಡು ಲಕ್ಷ ಹತ್ತು ಸಾವಿರ ಓಟು, ಅದರಲ್ಲಿ ಅರವತ್ತೆಂಟು ಸಾವಿರ ಮೈನಾರಿಟಿ ಮುಸ್ಲಿಮ್ಸ್, ಹನ್ನೆರಡು ಸಾವಿರ ಜನ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್, ಬೇರೆ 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 ಕೆ ಎಸ್ ಸಿ ಎಸ್ ಟಿ ಗೌಡರೆಲ್ಲ ಬರ್ತಾರೆ. ನಮಗಿರೋದೇ ಮೂವತ್ತೈದು ಸಾವಿರ. ಒಂದು ಲಕ್ಷ ಓಟ್ ಆ ಕಡೆಗೆ ಹೋಗ್ಬಿಡುತ್ತೆ, ಒಂದು ಲಕ್ಷ ಓಟ್ ಈ ಕಡೆ ಬರುತ್ತೆ. ಆದರೆ ನಮ್ಗೆ ಯಾರು ನನ್ನ ಗೆಲ್ಸಿದ್ದು ಅಂತಂತಂದರೆ ನಮ್ಮೂರ ನಮ್ಮೂರೆಲ್ಲ ಯಾವ ಥರ ಅಂದರೆ ನಾಲ್ಕು ಕೋಟಿ ಇಲ್ಲಿದ್ರೆ ಎರಡು ಕೋಟಿ ಅಮೆರಿಕಾಗೆ ಹೋಗ್ಬಿಡ್ತಾರೆ ಮಕ್ಕಳು ಓದೋಕ್ಕೆ. ಹೋಟೆಲ್ ಸುಮಾರು ನಾಲ್ಕು ಐದು ಇರುತ್ತೆ. ಎಲ್ಲಿ ಒಬ್ಬ ಒಬ್ಬ ಯು ಕೆಲ್ ಒಬ್ಬ ಇದ್ದಾರೆ, ಲಂಡನ್ ಒಬ್ಬ ಇದ್ದಾರೆ. ಈ ಪರಿಸ್ಥಿತಿ ನಾ ಎರಡೇ ಕೊಡೋದು. ಆದ್ರೆ ನಾಲ್ಕು ಹತ್ತು ಪರ್ಸೆಂಟು ಹದಿನೈದು ಸಾವಿರ ಬರುತ್ತೆ. ಇವತ್ತು ನಮ್ಮ ಸೇವೆಗೆ, ನಮ್ಮೆಲ್ಲರ ಪ್ರೀತಿಗೆ ನಾವೇನು ಕೆಲಸ ಮಾಡಿದ್ದೀವಿ, ನನಗೆ ಎಲ್ಲ ವರ್ಗದವರು ನಾನು ಕೈ ಹಿಡಿದಿದ್ದಕ್ಕೆ ನಾನು ಇವತ್ತು ಓಟನ್ನು ಗೆದ್ಕೊಂಡ್ಬರೋಕ್ಕಾಗ್ತದೆ. ಒಬ್ಬ ಮಿನಿಸ್ಟರ್ ಅಂದರೆ ಎಲ್ಲ ಪ್ರೀತಿ ಪಾತ್ರರಾಗಿ ಕರ್ಕೊಂಬಂತು ಅಂತಂತಂದರೆ ನಿಜವಾಗ್ಲೂ ಗೆಲ್ಲುವಂಥ ಕೆಲಸ ಮಾಡ್ತಾರೆ. ನಮ್ಮ ಕರ್ಮ ಹಂಗೆ ಇದೆ, ನಾವು ತಗೊಂಡೋಗಿ ಅಲ್ಲೇ ಹಾಕಿದ್ರು ಬಸವನಗುಡಿಗೂ ಬೇರೆ ಕೊಟ್ಟರೆ ಮಲ್ಕೊಂಡು ಗೆಲ್ಲೋ ಪರಿಸ್ಥಿತಿ ಆಗ್ತಿತ್ತು. ಯಾರ್ಯಾರು ಎಷ್ಟೊಂದು ಬರ್ತಿದ್ದಾರೆ ಅಷ್ಟಷ್ಟೇ ಅವ್ರಿಗೆ. ಆ ದೃಷ್ಟಿಯಿಂದ ನಾವು ಚಿಂತೆ ಮಾಡ್ಬೇಕು, ಈ ಸಲ ಓಟ್ ನಮಗೆ ಎಷ್ಟು ಓಟ್ ಮೈನಸ್ ಆಯಿತು, ನೆಕ್ಸ್ಟ್ ಎಲ್ಲಿ ತಗೊಂಬರ್ಬೇಕು ನಾವು ಓಟ್, ನಾವು ಓಟ್ ಎಲ್ಲಿ ತಗೊಂಬರ್ಬೇಕು, ಅಲ್ಲಿ ಒಂದು ಪ್ಲಾನನ್ನು ಮಾಡ್ತಾ ಇದ್ದೀವಿ, ಮಾಡ್ತೀವಿ. ಆ ದೃಷ್ಟಿಯಿಂದ ನಿಮ್ಮೆಲ್ಲ ಕೇಳ್ಕೊಳ್ಳೋದು, ಒಂದು ಅರವತ್ತು ಭಾಗ ಯಂಗ್ಸ್ಟರ್ಸ್ಗಳಿದ್ದೀರಾ, ಸೀನಿಯರ್ಸ್ಗಳೆಲ್ಲ ಇದ್ದೀರಾ, ನೀವು ಒಂದು ರಾಜ್ಯ ಒಂದು ನೀವೇ ಒಂಥರ ಒಂದು ಇದು ಕಟ್ಕೋಬೇಕು ಅಂತ ಇದ್ದೀರಾ. ಇಷ್ಟು ಜನ ಫಸ್ಟ್ ಟೈಮ್ ನಾವು ರಾಜಕೀಯಕ್ಕೆ ಬಂದು ರಾಜಕೀಯದ ಬಗ್ಗೆ ಚರ್ಚೆ ಮಾಡ್ತಾ ಇರೋದು ಮೊದಲನೇ ಸಲ ಎ ಕೆ ಪಿ ಎಮ್ ಚರ್ಚೆ ಮಾಡ್ತಾರೆ. ಸುಮಾರು ಬಂದಾಗ ಏನಾದ್ರು ಒಂದು ತಬಲ ಹೊಡ್ಕೊಂಡಿರ್ತಾರೆ, ಕೆಲಸ ಮಾಡ್ಕೊಂಡಿರ್ತಾರೆ, ಕೇಳ್ಕೊಂಡು ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಈ ಥರ ಸೇರ್ಕೊಂಡಿರ್ತೀವಿ. ಅದು ರಾಜಕೀಯ ಚಿಂತನೆ ಮಾಡಬೇಕು, ರಾಜಕೀಯದ ಮೂಲಕ ನಾವು ಸೇವೆಯನ್ನು ಮಾಡಬೇಕು ಅಂತ ಬಂದು ನೀವೆಲ್ಲ ಬಂದಿದ್ದೀರ. ಈ ದೃಷ್ಟಿಯಿಂದ ನಿಮ್ಮೆಲ್ಲ ಭವಿಷ್ಯಗಳು ಒಳ್ಳೆಯದಾಗಲಿ, ಶುಭ ಆಗಲಿ ನಿಮಗೆಲ್ಲ. ಯಾವತ್ತೂ ನಾವು ನಾವು ಒಂದು ಹೆಜ್ಜೆ ಮುಂದಿಟ್ಟೆ ಅದು ಪ್ರಚಾರ ಆಗುತ್ತೆ. Social media very very important, ಮೀಡಿಯಾಗಳು important. ಏನೋ ಒಂದು ನಾವು ಒಂದು ಕೆಲಸ ಮಾಡಿದ್ರೆ ಅದು ನಾಲ್ಕು ಜನ ಗೊತ್ತಾಗೋ ಥರ ಮಾಡಬೇಕು, ಕೆಲಸ ಮಾಡಬೇಕು. ಒಂದು ಕಾಲ ಐತಿ ಎಲೆ ಮರೆ ಕಾಯ್ತಾರ ನಾವಿರಲ್ಲಪ್ಪ ಅಂತ, ಅದು ಏನು ಸದ್ದಿಲ್ದಲ್ಲೇ ಹೋಗ್ತಿದ್ವಿ. ಆದರೆ ನಾವೆಲ್ಲಿ ಒಂದು ಹೆಜ್ಜೆ ಇಟ್ಟರು ಕೂಡ ಬನ್ನಪ್ಪ ಮನುಷ್ಯ ಬಂದ ಬಂದ ಇಲ್ಲಿ ಬಂದ ಅಲ್ಲಿ ಬಂದ ಅಲ್ಲಿ ಕಾಣಿಸ್ಕೊಂಡ ಇಲ್ಲಿ ಕಾಣಿಸ್ಕೊಂಡ, ಅದು ಸೇವೆ ಮಾಡಿಸ್ತಾರೆ, ಅನುದಾನ ಮಾಡಿಸ್ತಾರೆ, ಮೀಟಿಂಗ್ ಮಾಡ್ತೀವಿ. ಇದೆಲ್ಲ ಪ್ರಚಾರ ದೃಷ್ಟಿಯಿಂದ ನಾವು ಕೂಡ ಬಾಯಿಂದ ಬಾಯಿಗೆ ಬಾಯಿಂದ ಹೋಗ್ಬೇಕು. ಈಗ ನಮ್ಮ ಮೊದಲನೇ ಎಲೆಕ್ಷನಲ್ಲಿ ರಾಯಗೌಡ ಮಗನ ಅರ್ಚಕರು ಮಗನಪ್ಪ ಅವರು ಅಂತ ನನಗಿನ್ನ ಅಪ್ಪಂದೇ ಕ್ಯಾನ್ವಾಸ್ ಇತ್ತು. ಇಡೀ ಎಲ್ಲ ಸಮುದಾಯ ನಮ್ಮ ಸಮುದಾಯದಲ್ಲ ಹೋಗ್ಬಿಟ್ಟು ಕ್ಯಾನ್ವಾಸ್ ಮಾಡ್ತೀವಿ. ಎರಡನೇ ಬಾರಿ ನಮ್ಮ ಸೇವೆ ಮಾಡ್ಕೊಂಡು ಹೋದ್ವಿ. ಅಂದರೆ ನಾವೇನೇ ಒಂದು ಮಾಡಿದ್ರು ಒಂದು ಬಾಯಿಂದ ಬಾಯಿಗೆ ಯಾವತ್ತೂ ಒಬ್ಬ ಮನುಷ್ಯ ಮೂವತ್ತು ಮೂವತ್ತು ಹೇಳ್ತಾರೆ ಹೊರತು ಅವರ ಹೆಸರು ಓಡ್ತಾ ಇರುತ್ತೆ. ಮನುಷ್ಯಂದು ಕೆಟ್ಟದಾಗ್ಬಿಟ್ರು ಹೆಸರು ಓಡುತ್ತೆ, ಒಳ್ಳೇದಾಗ್ಬಿಟ್ರು ಹೆಸರು ಓಡುತ್ತೆ, ಒಳ್ಳೇದು ಕಡಿಮೆನೆ. ಆದರೆ ಯಾವತ್ತೂ ಒಬ್ಬ ವ್ಯಕ್ತಿ ನಾಲ್ಕಾರು ಜನಕ್ಕೆ ಹೆಸರು ಬರ್ತಾ ಇರುತ್ತೆ, ಅವತ್ತು ನಮ್ಮಲ್ಲೇ ಆಟೋಮೆಟಿಕ್ ಬಂದ್ಬಿಡುತ್ತೆ. ಆ ದೃಷ್ಟಿಯಿಂದ ನಿಮಗೆಲ್ಲ ಒಳ್ಳೇದಾಗಲಿ, ಶುಭ ಆಗಲಿ. ಬೇರೆ ಬೇರೆ ಕೆಲಸ ದೃಷ್ಟಿಯಿಂದ ನಾನು ಇವತ್ತು ಹೊರಡ್ತಾ ಇದ್ದೀನಿ. ನನಗೂ ಸಾಯಂಕಾಲ ತನಕ ಇಷ್ಟ ಇತ್ತು ಇರೋದು ಅಂದ್ಬಿಟ್ಟು ನಾವು ತಿಳ್ಕೊಬೇಕಾದ ಬೇಜಾರಿದೆ. ನೆಕ್ಸ್ಟ್ ನಿಮ್ಮ ಹತ್ರ ಕರ್ಕೊಂಡು ನಾನು ಮಾತಾಡ್ತೀನಿ. ರಾಜಕೀಯದಲ್ಲಿ ಎಂಟೆಂಟು ಸಲ ಹತ್ತು ಸಲ ಒಂದು ದೇಶಪಾಂಡೆ ಅವರು ಒಂಬತ್ತು ಸಲ ಗೆದ್ದಿದ್ದಾರೆ. ಅವರಲ್ಲಿ ಬ್ರಾಹ್ಮಣರು ಕಡಿಮೆ. ಆರ್ ವಿ ದೇಶಪಾಂಡೆ ಒಂಬತ್ತು ಸಲ ಗೆದ್ದರು.
ದಿನೇಶ್ ಗುಂಡೂರಾವ್.
ಹಾಂ ಅಲ್ಲ ಅಲ್ಲ ಹರಿಯಾಣದಲ್ಲಿ ಬ್ರಾಹ್ಮಣರೇ ಕಡಿಮೆ ಅಲ್ಲಿ. ಅಲ್ಲಪ್ಪ, ಒಬ್ಬ ಎಮ್ ಎಲ್ ಎ ನಮ್ಮ ವೈದ್ಯ ವಿಶ್ವಾಸ ವೈದ್ಯ, ಅಲ್ಲಿ ಕೂಡ ಮೂರು ಸಾವಿರ ಐದು ಸಾವಿರ ಅಲ್ಲಿ ಬ್ರಾಹ್ಮಣರಿದ್ದಾರೆ ನಮ್ಮ.
ವಿಶ್ವಾಸ್ ವಿಶ್ವಾಸ್ ವೈದ್ಯ.
ಸಾವಿರದ ಎಂಟುನೂರು.
ಸಾವಿರದ ಎಂಟುನೂರು ಬ್ರಾಹ್ಮಣರು.
ಸಾವಿರದ ಎಂಟುನೂರು ಓಟಿದೆ.
ರಮೇಶ್
ದಿನೇಶ್ ಗುಂಡೂರಾವು ಬ್ರಾಹ್ಮಣರು ಅಲ್ಲಿ ಇನ್ನೂರು ಓಟ ಗೆದ್ರು. ಅಲ್ಲೆಲ್ಲ ಮೂರು ಸಾವಿರ ಐದು ಸಾವಿರ ಬ್ರಾಹ್ಮಣರು ಓಟಿದ್ದಾರೆ.
ರಮೇಶ್ ಕುಮಾರ್ ಅವರು ಒನ್ ಪರ್ಸೆಂಟ್.
ಹಾಂ,
ರಮೇಶ್ ಕುಮಾರ್ ಅವರು ಒನ್ ಪರ್ಸೆಂಟ್.
ಅದೇ ಈ ಥರ ಎಲ್ಲಿ ನಮಗೆ ಬ್ರಾಹ್ಮಣರೇ ಜಾಸ್ತಿ ಇರಬೇಕಂತಲ್ಲ, ನಾವು ಹೋಗಿ ಜನಗಳು ಸೇವೆ ಮಾಡಿಕೊಂಡು ಎಲ್ಲ ಪ್ರೀತಿ ಪಾತ್ರ ಆದರೆ ನೂರಕ್ಕೆ ನೂರು ನಮಗೆ ಸಹಾಯ ಆಗುತ್ತೆ. ಅದು ನಿಮಗೆಲ್ಲ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ, ಜೈ ಜೈ ಕರ್ನಾಟಕ.